ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಕಾರ್ಯಾಲಯದ ಉದ್ಘಾಟನೆಯನ್ನ ಸಂಸದ BY Raghavendra ಅವರು shivamogga ದ ಬಿಜೆಪಿ ಕಚೇರಿಯಲ್ಲಿ ನೆರವೇರಿಸಿದ್ರು. ಇನ್ನೇನು ಕೆಲ ತಿಂಗಳಿನಲ್ಲಿ ಲೋಕಸಭೆ ಚುನಾವಣೆ ನಡೆಯಲಿದ್ದು, ಚುನಾವಣೆಗೆ ಈ ಮೂಲಕ ಬಿಜೆಪಿ ತಯಾರಿ ಆರಂಭಿಸಿದೆ.
ಮೋದಿ
ಈಗಾಗಲೇ ಕ್ಷೇತ್ರದಲ್ಲಿ ಸಂಚಾರವನ್ನ ಆರಂಭಿಸಿರುವ ಸಂಸದರು ಕಾರ್ಯಕರ್ತರ ಸಭೆಗಳನ್ನು ಕೂಡ ನಡೆಸ್ತಾ ಇದ್ದಾರೆ.
ಸೇರ್ಕೊಂಡು ಕೆಲಸ ಮಾಡಿ ಅತಿ ಹೆಚ್ಚು ಬಹುಮತವನ್ನು ಪಡ್ಕೊಳ್ಳಿಕ್ಕೆ ಈ ಚುನಾವಣಾ ಕಚೇರಿಯ ಒಂದು ಉದ್ಘಾಟನೆ ನಾಂದಿಯಾಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮೋದಿಯವರನ್ನ ಗೆಲ್ಲಿಸಲಿಕ್ಕೆ ನಾವೆಲ್ಲ ಕೆಲಸ ಮಾಡಲಿಕ್ಕೋಸ್ಕರ ನಾವು ಇರುವಂಥದ್ದು ಇದೊಂದು ಪಕ್ಷದ ಕಾರ್ಯಕರ್ತರಿಗೆ ಕೆಲಸ ಮಾಡಲಿಕ್ಕೆ ಒಂದು ಅವಕಾಶ ಅಂತ ತಿಳ್ಕೊಂಡು ನಾವೆಲ್ಲ ಇವತ್ತಿನ ದಿವಸದಿಂದ ನಾವೆಲ್ಲ ಸೇರ್ಕೊಂಡು ಕೆಲಸ ಮಾಡಿ ಅತಿ ಹೆಚ್ಚು ಬಹುಮತವನ್ನು ಪಡ್ಕೊಳ್ಳಿಕ್ಕೆ ಈ ಚುನಾವಣಾ ಕಚೇರಿಯ ಒಂದು ಉದ್ಘಾಟನೆ ನಾಂದಿಯಾಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮೋದಿಯವರನ್ನ ಗೆಲ್ಲಿಸಲಿಕ್ಕೆ ನಾವೆಲ್ಲ ಕೆಲಸ ಮಾಡಲಿಕ್ಕೋಸ್ಕರ ನಾವು ಇರುವಂಥದ್ದು ಇದೊಂದು ಪಕ್ಷದ ಕಾರ್ಯಕರ್ತರಿಗೆ ಕೆಲಸ ಮಾಡಲಿಕ್ಕೆ ಒಂದು ಅವಕಾಶ ಅಂತ ತಿಳ್ಕೊಂಡು ನಾವೆಲ್ಲ ಇವತ್ತಿನ ದಿವಸದಿಂದ ನಾವೆಲ್ಲ ಸೇರ್ಕೊಂಡು ಕೆಲಸ ಮಾಡಿ ಅತಿ ಹೆಚ್ಚು ಬಹುಮತವನ್ನು ಪಡ್ಕೊಳ್ಳಿಕ್ಕೆ ಈ ಚುನಾವಣಾ ಕಚೇರಿಯ ಒಂದು.